ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕು ಸುಶೀಲಾ ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹನ್ನೊಂದು ಗಣಿ ಕಂಪಗಳಿಗೆ ಸಾರ್ವಜನಿಕ ವಲಯ ಡಿ ಮಲ್ಲಿಕಾರ್ಜುನ್ ಅವರ ದೂರು ನೀಡಿದ್ದಾರೆ. ಸುಶೀಲಾ ನಗರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಹನ್ನೊಂದು ಗಣಿ ಕಂಪನಿಗಳಾದ ಜೆಡ್ಟಿಸಿ ನಾಲ್ಕು, ಜೆಎಸ್ಡಬ್ಲ್ಯೂ ಎರಡು, ವೆಸ್ಕಾಂ ಎರಡು, ಎಂಎಸ್ಪಿಎಲ್ ಒಂದು, ಚೌಗಳೆ ಒಂದು, ಗುರುನಾಥ್ ಇಡ್ಲಿ ಒಂದು ಸೇರಿದಂತೆ ಹನ್ನೊಂದು ಗಣಿ ಕಂಪನಿಗಳಿಗೆ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಸಮಾಜದ ಹಿತದೃಷ್ಟಿಯಿಂದ ವ್ಯಾಪ್ತಿಗೆ ಬರುವ ಐದು ಹಳ್ಳಿಗಳಾದ ಸುಶೀಲಾ ನಗರ, ರಾಮಗಡ, ಜೈಸಿಂಗ್ಪುರ, ಸಿದ್ದಾಪುರ, ವೆಂಕಟಗಿರಿ ಹಳ್ಳಿಗಳ ಅಭಿವೃದ್ಧಿ ಹಿತದೃಷ್ಟಿಯಿಂದ ಈ ಹಳ್ಳಿಗಳಲ್ಲಿ ಇಲ್ಲಿಯವರೆಗೆ ಸರಿಯಾಗಿ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೈಗೊಂಡಿರುವುದಿಲ್ಲ. ಈ ಕಾರಣ ಎಲ್ಲಾ ಕಂಪನಿಗಳಿಗೆ ಸಿಎಸ್ಆರ್ ನಿಧಿಯನ್ನು ಸಂಪೂರ್ಣ ಸ್ತಬ್ಧಕ್ಕೆ ಮಾಡುವಂತೆ ಕಾರ್ಖಾನೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ವಕೀಲ್ ಡಿ ಮಲ್ಲಿಕಾರ್ಜುನ್ ಅವರ ಸಂಸದ್ ತುಕಾರಾಂ ಅವರಿಗೆ ದೂರು ನೀಡಿದರು. ಇಂದು ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಸಂಸದರಿಗೆ ಮನವಿ ಪತ್ರವನ್ನು ಸಲ್ಲಿಸಿ ಸಂಡೂರು ತಾಲೂಕಿನಲ್ಲಿರುವ ಹಲವಾರು ಗಣಿ ಕಂಪನಿಗಳು ಮತ್ತು ಕಾರ್ಖಾನೆಗಳನ್ನು ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ತಾಲೂಕು ಯಾವ್ಯಾವ ಹಳ್ಳಿಗಳಲ್ಲಿ ಯಾವ್ಯಾವ ಕಾಮಗಾರಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂಬುದರ ಬಗ್ಗೆ ವಿವರಗಳನ್ನು ಪಡೆದು ಸರಿಯಾದ ರೀತಿಯಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸುವಂತೆ ಸೂಚಿಸಿ ಗಣಿ ಕಂಪನಿ ಮತ್ತು ಕಾರ್ಖಾನೆಗಳ ಮೇಲೆ ಒತ್ತಡ ಹಾಕಿ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲು ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿಸಿದರು.
ಇವತ್ತು ಬಳ್ಳಾರಿ ಎಂ ಪಿ ಸಾಹೇಬರಿಗೆ ಒಂದು ದೂರು ಕೊಟ್ಟಿವಿ. ಈ ಸಂಡೂರು ತಾಲೂಕು ಸುಶೀಲಾನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಐದು ಗ್ರಾಮಗಳು ಬರ್ತಾವೆ. ಸುಶೀಲಾನಗರ, ಸಿದ್ದಾಪುರ, ಜಯಸಿಂಗ್ಪುರ, ವೆಂಕಟಗಿರಿ, ರಾಮಗಡ. ಈ ಐದು ಗ್ರಾಮಗಳು ಈ ಹನ್ನೊಂದು ಗಣಿ ಕಂಪ್ನಿಗಳು ಬರ್ತಾವೆ. ಈ ಹನ್ನೊಂದು ಗಣಿ ಕಂಪ್ನಿಗಳು ಅವರ ಪ್ರಾರಂಭದಿಂದ ಅಂದರೆ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆಂಬತ್ತರಿಂದ ಇಲ್ಲಿ ತನಕ ಸಿ ಎಸ್ ಆರ್ ಯೋಜನೆಯಲ್ಲಿ ಯಾವುದೇ ಒಂದು ಕಾಮಗಾರಿಗೆ ಅಭಿವೃದ್ಧಿ ಕಾಮಗಾರಿ ಮಾಡಿರುವುದಿಲ್ಲ. ಸೊ ಅವರು ಫಾರ್ಮಾಲಿಟೀಸ್ಗೆ ನಾವೆಲ್ಲವೂ ಮಾಡಿ ಮಾಡಿವು ಅಂತಿದ್ದಾರೆ. ಹಾಗಾಗಿ ನಾನು ಎಂ ಪಿ ಸಾಹೇಬರಿಗೆ ನಿಮ್ಮ ಸಮ್ಮುಖದಲ್ಲಿ, ನಮ್ಮ ಹಾಗೂ ನಿಮ್ಮ ಸಮ್ಮುಖದಲ್ಲಿ ವಿಚಾರಣೆ ಮಾಡಿ ಅವರಿಗೆಲ್ಲ ನೋಟಿಸ್ ಕೊಟ್ಟುಬಿಟ್ಟು ಅವರ ಗಣಿ ಕಂಪ್ನಿ ಪ್ರಾರಂಭದಿಂದ ಇಲ್ಲಿವರೆಗೆ ಎಷ್ಟು ಉತ್ಪಾದನೆ ಆಗಿದೆ, ಅವರ ಮೂಲ ಲಾಭ ಮೊತ್ತ ಎಷ್ಟು, ಮತ್ತು ಆಡಿಟ್ ರಿಪೋರ್ಟು, ಸ್ಥಳೀಯರಿಗೆ ಎಷ್ಟು ಉದ್ಯೋಗಾವಕಾಶ ಕೊಟ್ಟಿದ್ದಾರೆ, ಆಮೇಲೆ ಯಾವ ರೀತಿಯ ಸಮಾಜ ಅಭಿವೃದ್ಧಿ ಮಾಡಿದ್ದಾರೆ ಐದು ಹಳ್ಳಿಗಳಿಗೆ ಸಂಬಂಧಿಸಿದಂತೆ ಅಂತ ಕ ನಾನು ದೂರು ಕೊಟ್ಟಿದ್ದೀನಿ. ಅವ್ರ ಮೇಲೆ ನನಗೆ ನಂಬಿಕೆ ಇದೆ. ಅಂದಾಗೆ ಈ ಜಟ್ಟಿಸಿ ಅನ್ನೋ ಗಣಿ ಕಂಪ್ನಿ ಹತ್ತೊಂಬತ್ತು ನೂರ ಎಂಬತ್ತು ಎಪ್ಪತ್ತರಿಂದ ಚಾಲು ಆಗುತ್ತೆ. ಅವ್ರದ್ದು ನಾಲ್ಕು ಗಣಿ ಕಂಪ್ನಿಗಳು. ಆ ಗಣಿ ಕಂಪ್ನಿಯವರು ಆ ಸುಶೀಲಾನಗರ ಅನ್ನೋ ಗ್ರಾಮವನ್ನು ದತ್ತಗೊ ದತ್ತು ತೆಗೆದುಕೊಂಡಿದ್ದಾರೆ. ಬಟ್ ಅಭಿವೃದ್ಧಿ ಶೂನ್ಯ. ಅವರು ಡಾಕ್ಯುಮೆಂಟ್ರಿ ಪ್ರೂಫ್ ಕೊಡ್ತಾ ಇದ್ದಾರೆ, ನಾವೆಲ್ಲ ಮಾಡಿವಂತೆ, ಯಾವುದೂ ಏನು ಮಾಡಿಲ್ಲ. ಸೊ ಹಾಗಾಗಿ ನಾನು ಆ ಗಣಿ ಕಂಪ್ನಿಗಳಿಗೆ ಮತ್ತು ಜಿಂದಾಲಿಂದ ಎರಡು, ವೆಸ್ಕೋ ಎರಡು, ಆಮೇಲೆ ಇನ್ನಿತರೆ ಮೂರು ಗಣಿ ಕಂಪ್ನಿ ಇದ್ದಾವೆ. ಒಟ್ಟು ಹನ್ನೊಂದು ಗಣಿ ಕಂಪ್ನಿಗಳ ವಿರುದ್ಧ ನಾನು ದೂರು ಕೊಟ್ಟಿದ್ದೀನಿ. ಸೊ ಈ ದೂರಿನ ವಿಚಾರವಾಗಿ ಅವರು ಏನು ವಿಚಾರಣೆ ಮ- ಇನ್ನೂ ಒಂದು ಅತಿ ಶೀಘ್ರದಲ್ಲಿ ಅವರಿಗೆ ನೋಟಿಸ್ ಕೊಟ್ಟು ನಾನು ನಿನಗೂ ಕ ನೋಟಿಸ್ ನೀಡ್ತೀನಿ, ನೋಡೋಣ ಏನೇನು ಡೆವಲಪ್ಮೆಂಟ್ ಮಾಡಿದ್ದಾರಾ ಇಲ್ಲ ಅಂತೇಳಿ. ನಾನು ಅವರಿಗೆ ಅವ್ರಿಗೆ ಕೂಡ ಗಮನಕ್ಕಿದೆ, ಅವ್ರು ಇಲ್ಲಿವರೆಗೆ ಯಾವುದೇ ಡೆವಲಪ್ಮೆಂಟ್ ಮಾಡಿಲ್ಲ. ಒಂದು ವೇಳೆ ಏನಾದರೂ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಗೊತ್ತಾಯ್ತು ಅಂದರೆ, ಅಂದರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಲಿಲ್ಲ ಅಂದರೆ ಡಿ ಸಿ ಅವರಿಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಆ ಗಣಿ ಕಂಪ್ನಿಗಳನ್ನು ಸ್ಥಗಿತಗೊಳಿಸಲಿಕ್ಕೆ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ಳ್ರಿ ಅಂತೇಳಿ ನಾನು ದೂರು ಕೊಟ್ಟಿದ್ದೀನಿ.
ಓಕೆ ಸರ್, ಈಗ ಸರ್, ಈ ಸಂಸದರು ಏನು ಹೇಳಿದ್ರು ನಿಮ್ಮ ಮ- ಮನವಿಗೆ?
ಮ ಆಯಿತು, ನಾನು ಅದು ಏನಿದೆ ಅದು ನೋಡ್ತೀನಿ. ಈಗಾಗಲೇ ನಾನು ಎರಡು ತಿಂಗಳಾಯಿತು ಅವರಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ನಾನು ಒಂದು ದೂರು ಕೊಟ್ಟಿದ್ದೆ, ಅವರು ಏನು ಕ್ರಮ ತೆಗೆದುಕೊಳ್ಳಿಲ್ಲ. ಸೊ ಇವತ್ತು ಅವರು ಬಳ್ಳಾರಿಗೆ ಬರ್ತಿದ್ದಾರೆ ಅಂತ ಗೊತ್ತಾಯ್ತು, ಹಂಗಾಗಿ ಇವತ್ತು ನಾನು ಕೊಟ್ಟಿದ್ದೀನಿ. ನಾನು ನೋಡ್ತೀನಿ ಮಲ್ಲಿ ಮತ್ತೊಂದು ಸಲ ಅವರಿಗೆ ಆ, ವಿಚಾರಣೆಗೆ ಎಲ್ಲರಿಗೆ ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಪಿ ಎಗೂ ಮಾತಾಡಿದ್ದೀನಿ. ಸೊ ವೇಟ್ ಮಾಡಿ ನೋಡೋಣ. If it is ಅವ್ರ ಮೇಲೆ ನನಗೆ ನಂಬಿಕೆ ಇದೆ, ಅವರು ನ್ಯಾಯ ಕೊಡಿಸ್ತಾರ, ನಮ್ಮ ಐದು ಹಳ್ಳಿಗಳ ಅಭಿವೃದ್ಧಿ ಮಾಡಿ ಮಾಡಲಿಕ್ಕೆ ಕೈ ಜೋಡಿಸ್ತಾರಂತ ನಂಬಿಕೆ ಇದೆ.
ಓಕೆ ಸರ್, ತಮ್ಮ ಹೆಸರು ಸರ್?
ಮಲ್ಲಿಕಾರ್ಜುನ ವಕೀಲರು.